Hi friends, welcome back to my channel. ಎಲ್ಲರೂ ಹೆಂಗದರಿ, ಆರಾಮದರಿ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು 32 ಸೈಜ್ ಅದ princess cut blouse cutting ನೋಡಿ, ಪೇಪರ್ ಕಟಿಂಗ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಪೂರ್ತಿ ಉದ್ದ ಅಂದರೆ ಪೂರ್ಣ ಉದ್ದ ಬ್ಲೌಸನ್ನು ಲೆಂತ್ ತೊಗೊಂಡಿದ್ದೀನಿ. ಅದರಲ್ಲಿ 1 ಇಂಚನ್ನು ಆ್ಯಡ್ ಮಾಡಿ 14 ಇಂಚಿಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಶೋಲ್ಡರ್ ಬಂದುಬಿಟ್ಟು 5 ಇಂಚ್ ತೊಗೊಂಡಿದ್ದೀನಿ ನೋಡಿ. ಮತ್ತು ಆ ಬಗಲಿನ ಉದ್ದ ಬಂದುಬಿಟ್ಟು 5 ಇಂಚ್ ತೊಗೊಂಡಿದ್ದೀನಿ. 32 ಸೈಜ್ ಅಂದರೆ ಇದು ಅಂದರೆ ಮೀಡಿಯಮ್ ಸೈಜ್ ಆದ ಬ್ಲೌಸ್ ಇದೆ ನೋಡಿ ಇದು. ಇವಾಗ ನಾನು ಎದೆ ಸುತ್ತಳತೆ ಹಾಕ್ತೀನಿ. ಎದೆ ಸುತ್ತಳತೆ ಬಂದುಬಿಟ್ಟು 32 ಸೈಜ್ ಅದ 8 ಇಂಚಿಗೆ ಬರುತ್ತೆ ನೋಡಿ. ಮುಂದ್ಗಡೆ ನಾನು 1.5 ಇಂಚನ್ನು ಅಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. 1.2, 1 ಇಂಚು ಮೇಲೆ 2 ಪಾಯಿಂಟಿಗೆ ಆರ್ಮೋಲ್ ಶೇಪನ್ನು ಕೊಡ್ತಾಯಿದ್ದೀನಿ ನೋಡಿ. ಇವಾಗ ಆರ್ಮೋಲ್ ಬಂದಿದೆಯಾ ಅಂತ ಕರೆಕ್ಟಾಗಿ ನೋಡ್ಕೋತೀನಿ ನೋಡಿ. ನಾನು ಪ್ರತಿಯೊಂದು ಬ್ಲೌಸಲ್ಲಿ ಕೂಡ ನಾನು ಇದೇ ಥರ ನೋಡ್ಕೋತೀನಿ, ಯಾಕಂದರೆ ರಿಂಕಲ್ಸ್ ಅದ ಬರಲ್ಲ. ಹಾಗಾಗಿ ಇವಾಗ 3 ಇಂಚು ಶೋಲ್ಡರ್ ಪಟ್ಟಿ ಮತ್ತು ಬ್ಯಾಕ್ ನೆಕ್ಕು 9.5 10 ಇಂಚಿಗೆ ತೊಗೋತೀನಿ. ಇವಾಗ ಮುಂದ್ಗಡೆ ನಾನು 2.5 ಇಂಚಿಗೆ ಒಂದು ಲೈನ್ ಹಾಕ್ತೀನಿ ನೋಡಿ. ಪಾಯಿಂಟ್ ಕೊಡ್ತಾಯಿದ್ದೀನಿ, ಯಾಕಂದರೆ ಅದು ಕೊರಳಿನ ಶೇಪ್ ತೆಗಿತೀನಿ. ಸೊ ಆ್ಯಸ್ it ಹೆಂಗಿದೆ ಹಾಗೆ ನಾನು ಬ್ಲೌಸ್ ಪೀಸ್ ಮೇಲೆ ತೆಗಿಬೇಕಲ್ವ, ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹಾಗೆ ಬೆಲ್ ಐಕನ್ನ ಒತ್ತಿ, ನಾನು ಹಾಕಿರೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಆಲ್ ಅಂತ ಒತ್ತಿ ಎಲ್ಲರೂ. ಇವಾಗ ನೋಡಿ ಈ ಥರ ರೌಂಡ್ ಶೇಪಲ್ಲಿ ಕಟಿಂಗ್ ಮಾಡ್ತಾಯಿದ್ದೀನಿ. ತಳಗಡೆ ಸೊಂಟ ಸುತ್ತಳತೆ ಬಂದು 5 ಇಂಚು, ಮುಂದೆ ನಾನು ಒಂದು ಇಂಚು ಡಾರ್ಟ್ ಇದೆ. ಇದು ಹಿಂಭಾಗದ ಪಾರ್ಟ್ ಆಗಿರೋದ್ರಿಂದ ತಳಗಡೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ, ಯಾಕಂದರೆ ಡಾರ್ಟ್ ಹೋಗುತ್ತಲ್ವ. ಆ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಆ ಡಾರ್ಟದ ಕಟಿಂಗ್ ನೋಡಿ. <laughs> ಸ್ವಲ್ಪ ಪೇಪರ್ ಇದು ಆಗಿದೆ, ಸಾರಿ. ಇವಾಗ ಕಟಿಂಗ್ ಮಾಡ್ತೀನಿ ನೋಡಿ. ಏನು ಅಂಥದ್ದೇನು ಇದು ಇಲ್ಲ ಇದರಲ್ಲಿ. princess cut ತುಂಬ ಈಸಿ, ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ಅಷ್ಟು ಅರ್ಥ ಮಾಡ್ಕೊಂಡ್ರೆ ಆಯಿತು, ತುಂಬ ಈಸಿ ಇದು. ಸೊ ನೋಡಿ ನಾನು ಹೆಂಗೆ ಕಟಿಂಗ್ ಮಾಡ್ತಾಯಿದ್ದೀನಿ ಅಂತ. ಹಿಂಭಾಗದ ಪಾರ್ಟ್ ಇವಾಗ ಕಟಿಂಗ್ ಆಯಿತು ನೋಡಿ. ಇವಾಗ ನಾನು ನೆಕ್ಕನ್ನು ಕಟಿಂಗ್ ಮಾಡ್ತೀನಿ. ಸೊ ಇದು ರೌಂಡ್ ಶೇಪ್ ಇದೆ ನೋಡಿ, ರಾಡಾಗಿ ಒಳಗಡೆ ಹೋಗಿದೆ. ಯಾಕಂದರೆ ಬಟ್ಟೆ ಮೇಲೆ ತೆಗೆಯೋ ನೆಸೆಸಿಟಿ ಹತ್ತಲ್ಲ ಅಂತ ಇಲ್ಲೇ ತೆಗಿತಾ ಇದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತ.
ಇವಾಗ ನೋಡಿ, ಇದು ಯಾಕೋ ತುಂಬಾ ಮಡ್ಚ್ಕೋತಿತ್ತು, ಹಾಗಾಗಿ ಅದನ್ನು ನಮ್ಮ ಯಜಮಾನ್ರ ಕೈಯಲ್ಲಿ ಕೊಟ್ಟು ಸರಿ ಮಾಡಿದ್ದೀನಿ ನೋಡಿ. ಅರ್ಧ ಅರ್ಧ ಇಂಚಿಗೆ ಒಂದು ಲೈನ್ ಹಾಕೋಬೇಕು ಫಸ್ಟಿಗೆ. ನಾವು princess cut ಡೈರೆಕ್ಟಾಗಿ ನಾವು ಪೇಪರ್ ಮೇಲೆ ತೆಗಿತಾ ಇದ್ದೀವಿ, ಹಾಗಾಗಿ ಅರ್ಧ ಅರ್ಧ ಇಂಚಿಗೆ ಒಂದು ಲೈನನ್ನು ಡ್ರಾ ಮಾಡ್ತಾ ಇದ್ದೀನಿ. ಆ್ಯಸ್ ಹೆಂಗಿದೆಯೋ ಹಾಗೆ ತಗೋಬೇಕು, ಅಂದರೆ ಲೆಂತ್ ಹಾಗೆ ತೊಗೋಬೇಕಾಗತ್ತೆ. ಸೊ ಏನೇನು ಚೇಂಜಸ್ ಮಾಡಬೇಕು ಅಂತ ಅನ್ನೋದನ್ನು ನಾನು ಇವಾಗ ಹೇಳ್ತಾ ಹೋಗ್ತೀನಿ ನೋಡಿ. ಅದನ್ನು ಗಮನದಲ್ಲಿ ಇಟ್ಕೊಂಡು ಕಟಿಂಗ್ ಮಾಡಿದ್ರೆ princess cut ತುಂಬ ಅಷ್ಟೊಂದೇನು ಕಷ್ಟ ಇಲ್ಲ, ಈಸಿನೇ. ಇವಾಗ ನೋಡಿ, ನಾನು 14 ಇಂಚಿಗೆ ಒಂದು ಮಾರ್ಕ್ ಹಾಕಿ ಈ ತಳಗಡೆಯಿಂದನೂ ಕಟಿಂಗ್ ಮಾಡಿ ತೆಗಿತೀನಿ ನೋಡಿ, ಆ ಉಳಿದಿರೋ ಪಾರ್ಟನ್ನು ಈ ಥರ. ಇವಾಗ ಬನ್ನಿ ಮಾರ್ಕ್ ಹಾಕೋಣ. ಅರ್ಧ ಇಂಚ್ ಏನಿದೆ ಅದನ್ನು ಬಿಟ್ಟು ನಾವು 5 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಬಗಲಿನ ಉದ್ದ ಅಲ್ಲಿ ನಾನು 5 ಇಂಚ್ ತೊಗೊಂಡಿದ್ದೆ ಹಿಂಭಾಗಕ್ಕೆ, ಇಲ್ಲಿ ನಾನು 5¼ ಇಂಚ್ ತೊಗೋತೀನಿ ನೋಡಿ, ಅಂದರೆ 5.2 ತೊಗೋತಾ ಇದ್ದೀನಿ. ಇವಾಗ ನೋಡಿ ರೌಂಡ್ ಶೇಪ್ ಹಾಕಿ ಇವಾಗ ಚೌಕ್ ಬಾಕ್ಸನ್ನು ರೆಡಿ ಮಾಡೋಣ. ಫಸ್ಟಿಗೆ ಎದೆ ಸುತ್ತಳತೆ ಅಳಿತಾ ಇದ್ದೀನಿ ನೋಡಿ, 8 ಇಂಚಿಗೆ ಒಂದು ಮಾರ್ಕು, ಮುಂದೆ ಅರ್ಧ ಇಂಚು ಅಂದರೆ ಅಲ್ಲಿ ಡಾರ್ಟ್ ಬರುತ್ತಲ್ವ ಅದನ್ನು ಸ್ಟಿಚ್ ಮಾಡೋಕ್ಕೆ ಮುಂದೆ ನಾನು 1.5 ಇಂಚ್ ತೊಗೊಂಡಿದ್ದೀನಿ. ತಳಗಡೆ ಬಂದುಬಿಟ್ಟು ಮಾಮೂಲಿ 7 ಇಂಚು, ಆಮೇಲೆ 2 ಇಂಚು ತೊಗೋಬೇಕಾಗತ್ತೆ ನೋಡಿ. 2 ಇಂಚು ಅಂದರೆ ಡಾರ್ಟ್ ಬರುತ್ತಲ್ವ ಅದು, ಹಾಗಾಗಿ ಅದು ಕಟ್ಟಿಂಗಾಗಿ ಹೋದ್ಮೇಲೆ 2 ಇಂಚ್ ತೊಗೋಬೇಕು. ಮಾಮೂಲಿ 1-1.5 ಇಂಚು ಸಿಲೈ ಮಾರ್ಜಿನ್ ತೊಗೋತಾ ಇದ್ದೀನಿ ನೋಡಿ. ಇವಾಗ ಮಾರ್ಕನ್ನು ಹಾಕೋಣ ನೋಡಿ. ಅಲ್ಲಿ 2 ಇಂಚ್ ತೊಗೊಂಡಿದ್ದೀನಿ, ಅದು ಡಾರ್ಟಲ್ಲಿ ಹೋಗುತ್ತೆ ಅದು. ಅಲ್ಲಿ 1.5 ಇಂಚ್ ಸಿಲೈ ಮಾರ್ಜಿನ್, ಮೇಲೆ ಅರ್ಧ ಇಂಚ್ ಅದು ಡಾರ್ಟ್ಗೋಸ್ಕರ ಇಲ್ಲಿ 1.5 ಇಂಚು ಸಿಲೈ ಮಾರ್ಜಿನು ತೊಗೊಂಡಿದ್ದೀನಿ. ಇವಾಗ ಒಳಗಡೆ ಸಾರಿ ಅಲ್ಲೇ ನಾನು ಒಂದು ಶೇಪನ್ನು ಹಾಕ್ಬಿಟ್ಟು ಅರ್ಧ ಇಂಚಿಗೆ ಒಂದು ಇದು ಹಾಕ್ತಾಯಿದ್ದೀನಿ ನೋಡಿ ಲೈನನ್ನು. ಅಲ್ಲಿಂದ 1.75 ಇಂಚಿಗೆ ನಾನು ಆರ್ಮೋಲ್ ಶೇಪನ್ನು ಕೊಡ್ತಾಯಿದ್ದೀನಿ. ಅಲ್ಲಿಂದ ಅಲ್ಲಿ 1.2, 1 ಇಂಚು 0.2 ತೊಗೋತಾ ಇದ್ದೀನಿ. ಸೊ ಅದು ಅರ್ಧ ಇಂಚ್ ಏನಿದೆ ಅದನ್ನು ಬಿಟ್ಟಿದ್ದೀನಿ. ಇವಾಗ ಶೋಲ್ಡರ್ ಪಟ್ಟಿ ಬಂದುಬಿಟ್ಟು 3 ಇಂಚಿದೆ ಅಲ್ವಾ, 3 ಇಂಚಿಗೆ ಒಂದು ಮಾರ್ಕ್ ಹಾಕಿದ್ದೀನಿ ನೋಡಿ.
6.5 ಇಂಚಿಗೆ ಮುಂಭಾಗದ ಕೊರಳಿನ ಶೇಪ್ ಕೊಡ್ತಾ ಇದ್ದೀನಿ ರೌಂಡಲ್ಲಿ ಈ ಥರ ನೋಡಿ. ತಳಗಡೆ ನಾನು 4 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ ನೋಡಿ. ಫ್ರಂಟ್ ಪಾರ್ಟ್ ಇದು 32 ಚೆಸ್ಟ್ ಅದ. ಫ್ರಂಟ್ ಪಾರ್ಟ ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ. 4 ಇಂಚಿಗೆ ಒಂದು ಪಾಯಿಂಟ್ ಹಾಕಿದ್ದೀನಿ. ಮೇಲ್ಗಡೆ ಕೂಡ 4 ಇಂಚಿಗೆ ಒಂದು ಮಾರ್ಕ್ ಹಾಕ್ತೀನಿ. ಒಂದು ಲೈನನ್ನು ಹಾಕ್ತೀನಿ ನೋಡಿ. ಇಲ್ಲಿ ಡಾರ್ಟ್ ಇದು ತುಂಬ ಮುಖ್ಯ ನೋಡಿ, ನೋಡ್ಕೊಳ್ಳಿ. ಅಲ್ಲಿ 2 ಇಂಚ್ ಏನು ತೊಗೊಂಡಿದ್ದೀವಿ, ಇಲ್ಲಿ ಈ ಕಡೆ 1 ಇಂಚು ಆ ಕಡೆ 1 ಇಂಚು ಮಾಡಿಬಿಟ್ಟು ಡಾರ್ಟನ್ನು ರೆಡಿ ಮಾಡೋಣ. ನೋಡಿ, ಈ ಕಡೆ 1 ಇಂಚು ಆ ಕಡೆಯಿಂದ 1 ಇಂಚು ತೊಗೊಂಡು ಡಾರ್ಟನ್ನು ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಆಯಿತು ಅಂತ, ಈ ಥರ ಬರಬೇಕು. ಸೊ ಇವಾಗ ತಳಗಡೆಯಿಂದ ಮೇಲುಗಡೆ ಆ ಥರ ನಾವು ಶೇಪ್ ಕೊಡೋಣ. ಕೈಯನ್ನು ಜರುಗಿಸ್ತಾ ಜರುಗಿಸ್ತಾ ಬಂದು ಸಾವಕಾಸಾಗಿ ನೋಡಿ ಈ ಥರ ಕೊಡಿ, ಯಾಕಂದರೆ ಶೇಪ್ ಕೆಡಬಾರ್ದು, ಚೆನ್ನಾಗಿ ಅನಿಸಲ್ಲ ಅದು. ಇಲ್ಲಿಂದ ನಾನು ಮೇಲೆ 4 ಇಂಚಿಗೆ ಒಂದು ಮಾರ್ಕ್ ಹಾಕಿ 2.5 ಇಂಚು ಮುಂದ್ಗಡೆ ತೊಗೋತೀನಿ. ಇಲ್ಲಿ ಒಂದು ಡಾರ್ಟ್ ಬರುತ್ತೆ ನೋಡಿ ಚಿಕ್ಕದಾಗಿ, ಅಂದರೆ ಕಫ್ ತುಂಬ ಚೆನ್ನಾಗಿ ಕೂರುತ್ತೆ ಇದು. ಹಾಗಾಗಿ ಇದು ಒಂದು ಡಾರ್ಟ್ ಹಾಕೋದು ತುಂಬ ಮುಖ್ಯ ಆಗುತ್ತೆ ಈ princess cut ಬ್ಲೌಸಲ್ಲಿ. ನೋಡ್ಕೊಳ್ಳಿ, ಅರ್ಧ ಇಂಚ್ ಬಿಟ್ಟು ಕಟ್ಟಿಂಗ್ ಮಾಡಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ನೀವು ಹಾಗೆ ಮಾಡಿ, ಯಾಕಂದರೆ ಎಲ್ಲೂ ವೇರಿನೇಷನ್ ಬರಬಾರ್ದು. ಹಾಗಾಗಿ ಅಂದರೆ ಎಲ್ಲೂ ಬಟ್ಟೆ ಕಡಿಮೆ ಬೀಳಬಾರ್ದು. ನಾನು ಯಾವ ಥರ ಮಾಡಿದ್ದೀನಿ ನೋಡಿ, ಆ ಥರ ಫಾಲೋ ಮಾಡಿ ಕಟ್ಟಿಂಗ್ ಮಾಡಿ ತುಂಬ ಚೆನ್ನಾಗಿ ಕೂರ್ತವೆ ಬ್ಲೌಸ್ಗಳು. ಸೊ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಹೇಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಲೈಕ್ ಕೊಡಿ ವಿಡಿಯೋ ಇಷ್ಟ ಆದರೆ ನಿಮಗೆ. ಸೊ ನೋಡಿ ಇವಾಗ ನೋಡ್ಕೊಳ್ಳಿ ಇನ್ನೊಂದು ಸಲ. ಶೋಲ್ಡರ್ ಪಟ್ಟಿ ಪೂರ್ಣ ಉದ್ದ, ಎದೆ ಸುತ್ತಳತೆ ಅಲ್ಲಿ ಅರ್ಧ ಇಂಚ್ ತೊಗೊಂಡಿದ್ದೀನಿ. ತಳಗಡೆ ಮಾಮೂಲಿ ಮಾರ್ಕ್ ಹಾಕುವಾಗ ನಾನು 2 ಇಂಚನ್ನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ನೋಡಿ. ಇವಾಗ ಮುಂಭಾಗದ ಕೊರಳನ್ನು ಕಟ್ ಮಾಡೋಣ ನೋಡಿ ಈ ಥರ. ಇವಾಗ ಡಾರ್ಟ್ ನೋಡಿ ಆ ಥರ ಕಟಿಂಗ್ ಮಾಡ್ತೀನಿ ನಾನು. ಕಪ್ ತುಂಬ ಚೆನ್ನಾಗಿ ಬರುತ್ತೆ ಪ್ರಿನ್ಸೆಸ್ ಕಟ್ದು ಕೂಡ. ಅಂದರೆ ನಾನು ಜಾಸ್ತಿ ಮಾಡಲ್ಲ, ಯಾಕಂದರೆ ನಮ್ಮ ಕಡೆ ಈ ಥರ ಯಾರೂ ಜಾಸ್ತಿ ಹೊಲಿಸ್ಕೊಳ್ಳಲ್ಲ. ಕಾಲೇಜ್ ಹುಡುಗಿಯರು ಅದ ಫಂಕ್ಷನ್ ಇದ್ದರೆ ಅಷ್ಟೇ ಹೊಲಿಸ್ಕೊಳ್ಳೋದು ಇದು.
ನೋಡಿ, ಈ ಥರ ಕಟಿಂಗ್ ಆಗಿದೆ. ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಯಾವ ಥರ ಬಂದಿದೆ. ಈ ಥರ ಹಾಕ್ಬಿಟ್ಟು ಕಫ್ ಹಾಕಬೇಕು. ನೋಡಿ, ಅಲ್ಲಿ ಒಂದು ಡಾರ್ಟನ್ನು ಮಾರ್ಕ್ ಮಾಡಿದರೆ ಅಲ್ಲಿ ಆಟೋಮೆಟಿಕ್ಕಾಗಿ ಕಫ್ ಬರುತ್ತೆ. ಇದು ಹಿಂಭಾಗದ ಪಾರ್ಟು. ಸ್ಲೀವ್ ಕಟ್ಟಿಂಗ್ ನಾನು ಆಮೇಲೆ ಮಾಡ್ಕೋತೀನಿ. ಇದೇ ಥರ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Bye bye friends.